ಇದು ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವಂತಹ ಘಟನೆ. ಗೋಪೂಜೆ ಮಾಡುವ ನಾಡಿನಲ್ಲಿ ಇದೆಂಥ ವಿಕೃತಿ! ಇವರೇನು ಮನುಷ್ಯರೋ ಅಥವಾ ರಾಕ್ಷಸರು? ಛೇ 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 ಛೇ, ಎಂತಹ ರಾಕ್ಷಸರಿದ್ದಾರೆ ನಾಡಿನಲ್ಲಿ ಅಂದ್ರೆ, ಹಸುಗಳ ಪಾಪ ಈ ದನಗಳ ಹಸುಗಳ ಕೆಚ್ಚಲು ಕೊಯ್ದು ವಿಕೃತಿ ಮೆರೆದಂತಹ ದುಷ್ಕರ್ಮಿಗಳು. ಇವರೇನು ಮನುಷ್ಯರೋ ಅಥವಾ ಸೈತಾನರೋ ಅನ್ನುವಂತಹದ್ದು ಗೊತ್ತಾಗ್ತಾ ಇಲ್ಲ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಹಸುಗಳ ಕೆಚ್ಚಲಿನ ಮೇಲೆ ಬೀಸಲಾಗಿದೆ ಕತ್ತಿಯನ್ನ, ವಿಕೃತ ಮೆರೆದಿದ್ದಾರೆ. ಹಸುಗಳ ಕೆಚ್ಚಿನಲ್ಲಿ ಸೋರುತ್ತಿದೆ ವಿಪರೀತವಾದಂತಹ ರಕ್ತ. ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸುವಂತೆ ಆಗ್ರಹಗಳು ವ್ಯಕ್ತವಾಗ್ತಾ ಇದೆ. ಒಬ್ಬ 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 ಈಗ ಸಾಮಾನ್ಯ ಮನುಷ್ಯನ ಉಗುರು ಇದೆಯಲ್ಲ, ಉಗುರು, ಆ ಉಗುರಿನ ನಿಶ್ಚಿತಾವಧಿಯ ಒಂದರ ಒಂದು ಸ್ವಲ್ಪ ಮೇಲ್ಕುಯ್ದ್ರೂ ಕೂಡ ಮನುಷ್ಯನಿಗೆ ಆ ನೋವು ತಡ್ಕೊಳಕ್ಕಾಗಲ್ಲ. ಬೇರೆ ಭಾಗಗಳೆಲ್ಲ ಕೇವಲ ಬರೀ ಉಗುರನ್ನ ಒಂದು ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ನಾವೇನಾದ್ರೂ ಕತ್ತರಿಸ್ಕೊಂಡ್ರೆ ನೋವು ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಪಾಪ ದನಗಳ ಕೆಚ್ಚಲಿಗೆ ಕತ್ತರಿ ಅಥವಾ ಏನು ಏನು ಯಾವ ಆಯುಧ ಬಳಸಿದಾರೋ ಗೊತ್ತಿಲ್ಲ, ಅದನ್ನು ಕತ್ತರಿಸಲಾಗಿದೆ. ಇದೆಂಥ ಪೈಶಾಚಿಕ ಕೃತ್ಯ, ಹೆಂಗ್ ಸಹಿಸಿಕೊಳ್ಳುತ್ತೆ ಆ ದನ ಹಸುಗಳು? ಪಾಪ ಮೂಕ ಪ್ರಾಣಿಗಳ ಮೇಲೂ ಕೂಡ ವಿಕೃತ ಮೆರೀತಾರೆ ಅನ್ನೋದಾದ್ರೆ ಇವರೆಲ್ಲ ಮನುಷ್ಯ ಮನುಷ್ಯರ ನಡುವಿನ ಸಂಭೋಗದಲ್ಲಿ ಹುಟ್ಟಿದಾರೋ ಅಥವಾ ಅಲ್ಲ, ಈ ಪದಗಳನ್ನು ಬಳಸಬಾರ್ದು, ಆದ್ರೆ ಈ ತರಹದ ಕೃತ್ಯ ನೋಡಿದ್ರೆ ಎಂಥವರೂ ಸಹಿಸಿಕೊಳ್ಳೋದಿಲ್ಲ. ಒಂಥರ ರಾಕ್ಷಸೀಯವಾದಂತಹ ಕೃತ್ಯ ಇದು. ಮನುಷ್ಯ ಅಂತ ಕರೆಸಿಕೊಳ್ಳುವ ಯಾವೊಬ್ಬನೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲದಲ್ಲೇ ಇರ್ತಕ್ಕಂತಹ ಕೃತ್ಯ. ಇನ್ನಿದರ ಸತ್ಯಾಸತ್ಯತೆಗಳು ಹೊರಬರಬೇಕು. ಯಾರು ದುಷ್ಕರ್ಮಿಗಳಿದಾರೋ ಅಥವಾ ಇದು ಬೇರೆ ತರಹದಲ್ಲಿ ನಡೆದು ಹೋಗಿದೆಯೋ ಅನ್ನುವಂತಹದ್ದು ಗೊತ್ತಿಲ್ಲ. ಒಟ್ಟಾರೆ ಇದು ಈ ಕೃತ್ಯ ಮಾಡಿದವನು ಮಾತ್ರ ಮನುಷ್ಯನೇ ಅಲ್ಲ. ರಾಜಧಾನಿಯಲ್ಲಿ ತೀವ್ರ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ದುಷ್ಕರ್ಮಿಗಳು ವಿಕೃತ ಕೃತ್ಯಕ್ಕೆ ಮೂಕ ಪ್ರಾಣಿಗಳ ನರಳಾಟ ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೂರು ಹಸುಗಳ ಕೆಚ್ಚಲು ಕೊಯ್ದು ದುರುಳರು. ರಕ್ತದ ಮಡುವಿನಲ್ಲಿ ಮೂರು ಹಸುಗಳ ನರುಳಾ ನರಳಾಟ. ತಡರಾತ್ರಿ ರಸ್ತೆಯಲ್ಲಿ ಮಲಗಿದ್ದ ಹಸುಗಳಿಗೆ ಚಿತ್ರಹಿಂಸೆಯನ್ನು ಕೊಡಲಾಗಿದೆ. ಬೆಂಗಳೂರಿನ ಚಾಮರಾಜಪೇಟೆಯ ವಿಜಯನಗರದಲ್ಲಿ ದುರುಳರ ಅಟ್ಟಹಾಸ. ಚಾಮರಾಜಪೇಟೆ ಪಶು ಆಸ್ಪತ್ರೆಯಲ್ಲಿ ಹಸುಗಳಿಗೆ ಟ್ರೀಟ್ಮೆಂಟ್ ಅನ್ನು ಕೊಡಲಾಗ್ತಾ ಇದೆ. ಹಸುಗಳ ಕೆಚ್ಚಿನಲ್ಲಿ ಸೋರುತ್ತಿದೆ ವಿಪರೀತವಾದಂತಹ ರಕ್ತ.
ಈಗ ಈ ಚಳಿ ಸಮಯ ಇದು. ಈ ಚಳಿಗಾಲದಲ್ಲಿ ನಮ್ಮ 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 ದೇಹದ ಒಂದು ಭಾಗಕ್ಕೆ ಈ ಚಳಿ ಟೈಮ್ನಲ್ಲಿ ಒಂದು ಸಣ್ಣ ಪೆಟ್ಟಾದರೂ ಕೂಡ ತಡ್ಕೊಳಕ್ಕಾಗಲ್ಲ. ಪಾಪ ಅದು ಚಳಿ ಟೈಮ್ನಲ್ಲಿ ರಸ್ತೆಯಲ್ಲಿ ಮಲಗಿದೆ. ಮೇ ಬಿ ಇದು ಅರ್ಧರಾತ್ರಿಲಿ ನಡೆದಿರುವಂತಹ ಸಂಭವ ಅನ್ನುವಂತಹದ್ದು ಭಾಸವಾಗ್ತಾ ಇದೆ. ಆ ಹಾಲು ಕೊಡುವಂತಹ ಕೆಚ್ಚಲು, ಅದು ಹಾಲು ಕೊಡುವಂತಹ ಕೆಚ್ಚಲು. ಇಲ್ಲಿ ಭಾರತದಲ್ಲಿ ಒಂದು ಸಮುದಾಯ ಅದನ್ನು ದೇವರು ಅಂತ ನಂಬುತ್ತೆ. ಸೊ ಅಂತಹ ಒಂದು ಪ್ರಾಣಿಯ ಹಾಲು ಕೊಡುವಂಥ ಕೆಚ್ಚಲನ್ನ ವಿಕೃತವಾಗಿ ಕುಯ್ಯಲಾಗಿದೆ ಎನ್ನುವುದ ಎನ್ನುವುದಾದರೆ ಇದೆಂತಹ ವಿಕೃತ ಎನ್ನುವಂತಹದ್ದು. ಈಗಾಗಲೇ ದುಷ್ಕರ್ಮಿಗಳನ್ನ ಬಂಧಿಸುವಂತೆ ಆಗ್ರಹಗಳು, ಆಕ್ರೋಶಗಳು ವ್ಯಕ್ತವಾಗಿದೆ. ಆ ಚಂಡಾಲ ದುಷ್ಕರ್ಮಿಗಳನ್ನ ಆದಷ್ಟು ಬೇಗ ಸಂಬಂಧಪಟ್ಟಂತ ಇಲಾಖೆ ಬಂಧಿಸಿ ಆ ಮೂಕ ಪ್ರಾಣಿಗಳ ಈ ಕೃತ್ಯಕ್ಕೆ ನ್ಯಾಯ ಒದಗಿಸಬೇಕು ಎನ್ನುವಂತಹದ್ದೇ ಫ್ರೀಡಂ ಟಿವಿಯ ಆಗ್ರಹ.